ಅಧಿಕಾರಿಗಳು ಅದೇನು ಬೇಲಿನೇ ಎದ್ದು ಹೊಲ ಮೇಯ ರೀತಿ ಆಗಿದೆ. ಆ ರೀತಿ ಆಗೋದು ಬೇಡ. ಬಂಡವಾಳಶಾಹಿಗಳಿಂದ ಅಧಿಕಾರಿಗಳು ಹೋಗೋದು ಬೇಡ.
10ರಲ್ಲಿ ಸರ್ಕಾರಿ ಗೋಮಾಳ ಏನಿದೆಯೋ ಅದು ಪೂರ್ತಿ ಒಂದು 6ರಿಂದ 8 ಎಕರೆವರೆಗೂ ಒತ್ತುವರಿ ಮಾಡ್ಕೊಂಡಿದ್ದಾರೆ ಡೆವಲಪ್.
ನಿನ್ಗೆ ಯಾಕೆ ಇದು ಒಂದಕ್ಕೆ ಯಾಕೆ ಬಂದೆ ನೀನು?
ಅಲ್ಲ ಸರ್,
ನೀನ್ ಯಾಕಿದ್ದು ಒಂದಕ್ಕೆ ಬಂದೆ? ನೀನ್ ಯಾಕಿದ್ದು ಒಂದಕ್ಕೆ ಬರ್ತಾ ಇದೀಯಾ?
ಈಗ ಒಂದಕ್ಕೆ ಬಂದಿಲ್ಲ.
10ನೇ ಸರ್ವೆ ನಂಬರ್ ಗೋಮಾಳ ಜಾಗವನ್ನು ಜಾಸ್ತಿ ಒತ್ತುವರಿ ಮಾಡ್ಕೊಂಡು ಇದ್ರ ಬಗ್ಗೆ ನಾವು ಒಂದು 20 ವರ್ಷದಿಂದ ಹೋರಾಟ ಮಾಡಿ.
1200 ಜನ, 1600 ಜನ ಜನಸಂಖ್ಯೆ ಇದೆ. ಒಂದೇ ಒಂದು ಎಕರೆ ಆಗಷ್ಟು ಸ್ಮಶಾನ ಇದೆ.
ಆಮೇಲೆ ಹೋಗಿ ಬರ್ತೀನಿ, ಬಾಯ್ ಬನ್ನಿ, ನಮ್ ಸಪೋರ್ಟ್ ಮಾಡಿ, ನಮ್ ಸಪೋರ್ಟ್ ಮಾಡಿ.
ಮಾಡ್ತೀನಿ ಸರ್ವೆ ಆಯ್ತು. ಆಯ್ತು, ಇವಾಗ ಸರ್ವೆ ಮಾಡ್ರಿ ಇರೋಣ.
ಹಾಕಿ.
ಹೊಸಕೋಟೆ ನಗರ ರಾಜಧಾನಿಗೆ ಸಮೀಪವಾಗಿದ್ದು ಇಲ್ಲಿ ದಿನೇ ದಿನೇ ಜನಸಂಖ್ಯೆ ವೇಗವಾಗಿ ಏರುತ್ತಲೇ ಇದೆ. ಇದಕ್ಕನುಗುಣವಾಗಿ ಬಡಾವಣೆಗಳ ನಿರ್ಮಾಣ, ನಗರಗಳ ನಿರ್ಮಾಣವೂ ಕೂಡ ಸಹ ನಡೆಯುತ್ತಿದ್ದು, ಬಡಾವಣೆಗಳನ್ನು ಅಭಿವೃದ್ಧಿಪಡಿಸುವಾಗ ಸರ್ಕಾರಿ ಕಾಲುವೆ, ಗೋಮಾಳ ಜಮೀನನ್ನು ಕೂಡ ಭೂಗಳ್ಳರು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಬಡಾವಣೆಗಳನ್ನು ನಿರ್ಮಿಸುತ್ತಿದ್ದಾರೆ.
ಸರ್ಕಾರಿ ಜಾಗ ಇದು.
ಹೊಸಕೋಟೆ ತಾಲೂಕಿನ ಚಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡನಲ್ಲೂರಹಳ್ಳಿ ಗ್ರಾಮದ ಸಮೀಪ VR ಬಿಲ್ಡರ್ಸ್ನವರು ಇಲ್ಲಿ ಒಂದು ಬಡಾವಣೆ ನಿರ್ಮಿಸಿದ್ದು, ಇದರಲ್ಲಿ ಸರ್ವೆ ನಂಬರ್ 10ರ ಗೋಮಾಳ ಜಮೀನು 6.5 ಎಕರೆ ಇದ್ದು, ಇದನ್ನು ಕೂಡ ಒತ್ತುವರಿ ಮಾಡಿಕೊಂಡು ಬಡಾವಣೆ ನಿರ್ಮಿಸಿದ್ದಾರೆ ಎಂದು ಕರ್ನಾಟಕ ಮಹಾಜನ ಸೇನೆಯ ಡಾಕ್ಟರ್ MV Manjunath ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಹೋರಾಟವನ್ನು ನಡೆಸುತ್ತಿದ್ದಾರೆ. ಈ ಬಗ್ಗೆ ಸರ್ವೆಗೆ ಹಾಕಿದರೂ ಕೂಡ ಅಧಿಕಾರಿಗಳು ಈ ಇಲಾಖೆ ತಪ್ಪಿಸಿ ಆ ಇಲಾಖೆಯವರು ಕೂಡ ಕುಂಟು ನೆಪ ಒಡ್ಡಿ ಸ್ಥಳಕ್ಕೆ ಬಾರದೆ ಸರ್ವೆ ಮಾಡಲು ವಿಳಂಬ ಮಾಡುತ್ತಿರುವುದನ್ನು ನೋಡಿದರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅಧಿಕಾರಿಗಳು ಬಿಲ್ಡರ್ಗಳ ಜೊತೆಗೆ ಶಾಮೀಲಾಗಿದ್ದಾರೆ ಎಂಬ ಅನುಮಾನವೂ ಕೂಡ ಮೂಡಿಬರುತ್ತಿದೆ ಎಂದು ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ MV Manjunath ರವರು ಆಗ್ರಹಿಸಿದ್ದಾರೆ. ಈ ಸಂಬಂಧವಾಗಿ ಗ್ರಾಮದ ಮುಖಂಡರಾದ ಬಸವರಾಜರವರು ಸೇರಿದಂತೆ ಶಿವಣ್ಣನವರು ಮಾತನಾಡಿ, ನಾವು ಸಾಕಷ್ಟು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರೂ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ PDOಗಳು ನಮಗೆ ಬೆಂಬಲವನ್ನು ನೀಡುತ್ತಿಲ್ಲ. ಆ ನಿಟ್ಟಿನಲ್ಲಿ ಇಂದು ಕರ್ನಾಟಕ ಮಹಾಜನಸೇನೆಯವರು ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿದ್ದು, ಗ್ರಾಮದಲ್ಲಿ 1200 ಜನಸಂಖ್ಯೆ ಇದ್ದರೂ ಕೂಡ 1 ಎಕರೆಯಷ್ಟು ಸ್ಮಶಾನವಿಲ್ಲ. ಇಲ್ಲಿ ಭೂಗಳ್ಳರು 6.5 ಎಕರೆ ಗೋಮಾಳ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಇದನ್ನು ತೆರವುಗೊಳಿಸಿ ನಮ್ಮ ಗ್ರಾಮದ ಅನುಕೂಲಕ್ಕೆ ಜಮೀನನ್ನು ಬಿಟ್ಟುಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಇನ್ನು ಡಾಕ್ಟರ್ MV Manjunath ಅವರು ಮಾತನಾಡಿ, ಶೀಘ್ರವಾಗಿ ಇದನ್ನು ಸರ್ವೆ ಮಾಡಿ ಸ್ಕೆಚ್ಚನ್ನು ನೀಡಿ ಇದನ್ನು ಸರ್ಕಾರ ವಶಪಡಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಇದರ ವಿರುದ್ಧವಾಗಿ ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನಲ್ಲಿ ದೊಡ್ಡನಲ್ಲೂರಹಳ್ಳಿ ಎಂಬ ಗ್ರಾಮದಲ್ಲಿ VR royal developers ಅಂತ ಒಂದು ಲೇಔಟ್ ಮಾಡಿರ್ತಾರೆ. ಈ ಒಂದು ಲೇಔಟ್ ವಿಚಾರವಾಗಿ ಸರ್ವೆ ನಂಬರು 10ರಲ್ಲಿ 6 ಎಕರೆ ಸರ್ಕಾರಿ ಗೋಮಾಳ ಇರ್ತದೆ. ಆ 6 ಎಕರೆ ಗೋಮಾಳ ಜಾಗವನ್ನು ಒತ್ತುವರಿ ಮಾಡಿ ಅದ್ರ ಜೊತೆಗೆ 1 ಎಕರೆ ಖರಾಬ್ ಇರ್ತದೆ. ಖರಾಬ್ ಸೇರಿ ಮತ್ತಿತರ ರಾಜಕಾಲುವೆಗಳನ್ನ ಎಲ್ಲ ಪ್ರತಿಯೊಂದು ಕೂಡ ಒತ್ತುವರಿ ಮಾಡಿ ಲೇಔಟನ್ನು ಮಾಡಿದ್ದಾರೆ ಇಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ನಾನು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀನಿ ಸಂಘಟನೆ ಮುಖಾಂತರ. ಕರ್ನಾಟಕ ಮಹಾ ಜನಸೇನೆ ವತಿಯಿಂದ ಈ ಏನು ಒತ್ತುವರಿ ಆಗಿದೆ ಜಾಗ, ಇದನ್ನು ತೆರವುಗೊಳಿಸಿ ಸರ್ಕಾರಕ್ಕೆ ತಗೋಬೇಕು ಅನ್ನೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ವಿ. ಅದೇ ಉದ್ದೇಶದಲ್ಲಿ ಎರಡು ಬಾರಿ ಸರ್ವೆಗೆ ಹಾಕಿದ್ರು ಕೂಡ ಸರ್ವೆ ಅವರು ಬಂದಿದ್ದಾರೆ, RI ಬಂದಿದ್ದಾರೆ, ಬೇರೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅದನ್ನು ನಾನು ಸಂಪೂರ್ಣವಾಗಿ ಮಾನ್ಯ ದಂಡಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಅವರು ಕೂಡ ಈಗ ಕೂಡ ನನ್ನ ಹತ್ರ ಮಾತನಾಡಿದ್ದಾರೆ. ಈಗಾಗಲೇ ಎರಡು ಬಾರಿ ಸರ್ವೆ, 2-3 ಬಾರಿ ಸರ್ವೆ ಮಾಡಿದ್ರು ಕೂಡ ಜಾಗ ಗುರುತಿಸಿದ್ದಾರೆ. ಆದರೆ ಅದನ್ನು ರಿಪೋರ್ಟ್ ಹಾಕಿ ಅದಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ಮಾಡಿರುವಂಥ ಜಾಗವನ್ನು ತೆರವುಗೊಳಿಸುವಂಥ ಕೆಲಸ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಲ್ಲ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಏನು ಸರ್ಕಾರಿ ಜಾಗ ಇದೆ ಅದು ಸರ್ಕಾರಕ್ಕೆ ತಲುಪಬೇಕು. ಮುಂದಿನ ಪೀಳಿಗೆಗೆ ಯಾರ್ಯಾರಿಗೆ ಮನೆಗಳಿಲ್ಲ, ಬಡಬಗ್ರು ಏನಿದ್ದಾರೆ, ಅದು ಯಾವುದೇ ಸಮುದಾಯದವರಾಗಿದ್ರು ಕೂಡ ಮನೆ ಇಲ್ಲದೆ ಅಂತ ವ್ಯವಸ್ಥೆ ಇಲ್ಲದೆ ಅಂತವ್ರಿಗೆ ಮುಂದಿನ ಜನ್ರೇಷನ್ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಶಾಲೆ ಇರ್ಬೋದು, ಮನೆ ಇಲ್ದಂಥವ್ರಿಗೆ ಮನೆ ಕೊಡೋದಕ್ಕೆ ಆಗಿರ್ಬೋದು, ಆ ಆಶ್ರಯ ಯೋಜನೆ ಅಡಿಯಲ್ಲಿ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ನಮ್ಮ ಸಂಘಟನೆಯವರು ಕೂಡ ಹಲವಾರು ಸಂಘಟನೆಗಳವರು ಸೇರಿದ್ದೀವಿ. ಅದೇ ವಿಚಾರವಾಗಿ ತುಂಬ ಹೀನಾಯವಾಗಿ ಮಾಡಿರುವಂಥದ್ದು ಇದು ಬಡಾವಣೆಗಳು. ನಾವು ಹಲವಾರು ಬಡಾವಣೆಗಳು ನೋಡಿದ್ವಿ, ಭೇಟಿ ಕೊಟ್ಟಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಬಡಾವಣೆಗೆ ಒಳಗಡೆ ಬರುವಂಥ ಎಂಟ್ರೆನ್ಸೇ ಕೂಡ ಸರ್ಕಾರಿ ಜಾಗ ಇದೆ. ಪ್ರತಿಯೊಂದು ರೋಡುಗಳೇನು ಮಾಡಿದ್ದಾರೆ, ರೋಡುಗಳೆಲ್ಲ ಕೂಡ ಸರ್ಕಾರಿ ಜಾಗದಲ್ಲಿ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಒಂದು ಈ ಒಂದು ಇಲ್ಲ ಏನು ಮಾಡಿದ್ದಾರೆ ಇಲ್ಲಿ ಲೇಔಟು 18 ಪಾರ್ಕ್ ತೋರಿಸಿದ್ದಾರೆ. ಎಲ್ಲಾದರೂ ಇಷ್ಟು ಸಣ್ಣ ಒಂದು ಲೇಔಟ್ಗೆ 18 ಪಾರ್ಕ್ ತೋರ್ಸೋಕೆ ಸಾಧ್ಯನಾ? ಅಂದರೆ ಇದರಲ್ಲಿ 90 ಭಾಗ, 90% ಪಾರ್ಕ್ ಏನು ತೋರಿಸಿದ್ದಾರೆ, ಪ್ರತಿಯೊಂದು ಪಾರ್ಕ್ ಕೂಡ ಸರ್ಕಾರಿ ಜಾಗ ಆಗಿದೆ. ಹಾಗಾಗಿ ಇಷ್ಟು ಪಾರ್ಕ್ಗಳನ್ನು ತೋರಿಸಿದ್ದಾರೆ. ಪ್ರತಿಯೊಂದು ಕೂಡ ನಮ್ಮ ಗಮನದಲ್ಲಿದೆ, ಸಂಪೂರ್ಣ ದಾಖಲೆ ನಮ್ಮ ಹತ್ರ ಇದೆ. ಅದೇ ವಿಚಾರವಾಗಿ ಇವತ್ತು ನಮಗೆ ಸರ್ವೆಗೆ ಡೇಟ್ ಕೊಟ್ಟಿದ್ರು. ಆ ಡೇಟ್ ವಿಚಾರವಾಗಿ ನಾವು ಕೂಡ ಗ್ರಾಮಸ್ಥರು ಮತ್ತು ಸುಮಾರು ಜನ ಹೋರಾಟಗಾರರು ಕೂಡ ಬಂದಿದ್ದೀವಿ. ಪ್ರತಿಯೊಂದು ಕೂಡ ಮಾರ್ಕ್ ಮಾಡಿ, ಸರ್ವೆ ಮಾಡಿ ಮಾರ್ಕ್ ಮಾಡ್ತಾ ಇದ್ದಾರೆ. ಬರೀ ಮಾರ್ಕ್ ಮಾಡಿ ಇದು ಇಲ್ಲಿಗೆ ಕೈ ಬಿಡೋದಲ್ಲ. ಈಗಾಗಲೇ 2-3 ಸಾರಿ ಮಾರ್ಕ್ ಮಾಡೋದ್ರಿಂದ ಮತ್ತೆ ಇದನ್ನ ಗ್ರಾಮಸ್ಥರು ಹಾಗೂ ಹೋರಾಟಗಾರ ದಿಕ್ತಪ್ಪಿಸುವಂಥ ಕೆಲಸ ಸರ್ಕಾರಿ ಅಧಿಕಾರಿಗಳು ಮಾಡಬಾರ್ದು. ಏನೀಗ ಈಗಾಗಲೇ ಏನು ಸರ್ವೆ ಮಾಡಿ ಮಾರ್ಕ್ ಕೊಟ್ಟಿದ್ರೆ ಅದನ್ನು ಆದಷ್ಟು ಬೇಗ ನಮಗೆ ಸ್ಕೆಚ್ ಕೊಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಬಂದಿಲ್ಲಿ ಸರ್ಕಾರಿ ಜಾಗನ ಏನವರು ಒತ್ತುವರಿ ಮಾಡಿದ್ರೆ ಅದನ್ನು ತೆರವುಗೊಳಿಸುವಂಥ ಕೆಲಸ ಆದಷ್ಟು ಬೇಗ ಆಗಬೇಕು.
ಓಕೆ, ನಿಮ್ಮ ಹೆಸರು?
ಮತ್ತಾಗಿ ಏನಾದರೂ ನಿರ್ಲಕ್ಷ್ಯ ವಹಿಸಿದ್ರೆ ಅಧಿಕಾರಿಗಳು, ಸಂಬಂಧಪಟ್ಟ ಯಾರೇ ಅಧಿಕಾರಿ ಆಗಿರ್ಬೋದು, ಯಾರೇ ಕೂಡ ಇದನ್ನು ನಿರ್ಲಕ್ಷ್ಯ ವಹಿಸಿ ಇದನ್ನ ಈಗ ಏನಾಗಿದೆ, ಸರ್ಕಾರಿ ಅಧಿಕಾರಿಗಳು ಕೆಲವು ಅಧಿಕಾರಿಗಳು ಅದೇನು ಬೇಲಿನೇ ಎದ್ದು ಹೊಲ ಮೇಯ ರೀತಿ ಆಗಿದೆ. ಆ ರೀತಿ ಆಗೋದು ಬೇಡ. ಬಂಡವಾಳಶಾಹಿಗಳಿಂದ ಅಧಿಕಾರಿಗಳು ಹೋಗೋದು ಬೇಡ. ಪ್ರಾಮಾಣಿಕವಾಗಿ ಸರ್ಕಾರದಡಿಯಲ್ಲಿ ಏನು ಒಂದು ಸಂಬಳ ತಗೊಳ್ತಾ ಇದ್ದಾರೆ, ಆ ಸಂಬಳಕ್ಕೆ ಒಂದು ಒಳ್ಳೆ ಒಂದು ಅರ್ಥಪೂರ್ಣವಾದಂಥ ಜೀವನನ ಅಥವಾ ಆ ಒಂದು ಕೆಲಸನ ರೂಪಿಸ್ಕೊಡುವಂಥದ್ದು ಅಧಿಕಾರಿಗಳಿಗೆ ನಾನು ತುಂಬ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಸಾಮಾನ್ಯ ವ್ಯಕ್ತಿಗಳು ಕೂಡ ಒಂದು ಕಾನೂನು ಮೇಲೆ, ಅಧಿಕಾರಿಗಳ ಮೇಲೆ ಗೌರವ ಬರುವಂಥ ಕೆಲಸ ಈ ವಿಚಾರವಾಗಿ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಈ ಊರಿನ ಜನರ ಜೊತೆ ಕರ್ನಾಟಕ ಮಹಾ ಜನಸೇನೆ ನಿಲ್ತದೆ. ಹಲವಾರು ಹೋರಾಟಗಾರರು ನಮ್ಮ ಜೊತೆ ನಿಲ್ತಾರೆ, ಊರಿನ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು ಏನು ಸರ್ಕಾರಿ ಜಾಗ ಇದೆ, ಇದರ ಮುಂದಿನ ಜನ್ರೇಷನ್ಗೆ, ಮುಂದಿನ ಪೀಳಿಗೆಗೆ ಸರ್ಕಾರಿ ಜಾಗಗಳು ಬಡಬಗರಿಗೆ ತಲುಪಬೇಕು. ಸರ್ಕಾರಿ ಶಾಲೆಗಳಿಗಾಗಲಿ ಹಾಸ್ಟೆಲ್ ಆಗಲಿ ಏನಾದರೂ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳು. ಕೆಲವು ವಿಚಾರಗಳಲ್ಲಿ ಬರೀ ಕಾನೂನು ರೀತಿಯಲ್ಲ, ಮಾನವೀಯತೆ ದೃಷ್ಟಿಯಿಂದನೂ ಕೆಲಸ ಮಾಡಬೇಕಾಗಿ ಬರ್ತದೆ. ಅಧಿಕಾರಿಗಳು ಟೈಮು, ಆ ಒಂದು ಟೈಮ್ ಸೆನ್ಸ್ ಇಟ್ಕೊಂಡು ಮಾಡಬೇಕಾಗ್ತದೆ. ಅವರು ಕೂಡ ನಮ್ಮಂಥ ಬಡಬಗ್ರ ಮನೆಯಲ್ಲಿ ಹುಟ್ಟಿ ಬೆಳೆದಿರ್ತಾರೆ. ಅಧಿಕಾರಿಗಳಾಗಿದ್ದ ತಕ್ಷಣ ಅವ್ರೇನು ದೇವ್ರುಗಳಲ್ಲ, ಅವ್ರ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಹೆಸರು ಬಸವರಾಜ್ ಅಂತ, ನಮ್ಮ ಹೆಸರು ಬಸವರಾಜ್ ಅಂತ, ಇದೇ ಗ್ರಾಮಸ್ಥರು. ಸರ್ವೆ ನಂಬರ್ 10ರಲ್ಲಿ ಸರ್ಕಾರಿ ಗೋಮಾಳ ಏನಿದೆ ಅದು ಪೂರ್ತಿ ಒಂದು 6ರಿಂದ 8 ಎಕರೆವರೆಗೂ ಒತ್ತುವರಿ ಮಾಡ್ಕೊಂಡಿದ್ದಾರೆ ಡೆವಲಪರ್ಸ್ ಅವರು. ಅದನ್ನ ನಾವ್ಯಾರು ಕೇಳೋಕ್ಕಾಗ್ತಾಯಿಲ್ಲ. ಕೇಳಿದ್ರೆ ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಏನೇನೋ ಅಧಿಕಾರಿಗಳನ್ನ ಕೈಯಲ್ಲಿ ಇಟ್ಕೊಂಡು ಅದನ್ನ ನಮಗೆ ಒತ್ತುವರಿ ತೆರವು ಮಾಡೋಕ್ಕೆ ಆಗ್ತಾಯಿಲ್ಲ. 5 ವರ್ಷದಿಂದ ನಾವು ಈಗ 8 ಸತಿ ಹೋರಾಟ ಮಾಡಿದ್ದೀವಿ. ಕರ್ನಾಟಕ ಮಹಾ ಜನಸೇನೆ ಅವ್ರ ವತಿಯಿಂದ ನಾವು ಇವಾಗ ಇವತ್ತು ಸರ್ವೆಗೆ ಹೇಳಿದ್ವಿ. ಅದರಲ್ಲಿ ಅಧಿಕಾರಿಗಳು ನಮ್ಮ PDO ಸಾಹೇಬ್ರಾಗ್ಬೋದು, ಇನ್ನೊಬ್ರು ಆಗ್ಬೋದು, ನಮಗೆ ಸಹಕಾರ ಮಾಡ್ತಾಯಿಲ್ಲ. ಇನ್ನೊಂದು ಅದಕ್ಕೆ ತಕ್ಕಂಗೆ ನಮ್ಮೂರಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳು ಸಹ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇಲ್ಲ. ಈಗ ಅಲ್ಲಿ 1200 ಜನ, 1600 ಜನ ಜನಸಂಖ್ಯೆ ಇದೆ. ಒಂದೇ ಒಂದು ಎಕರೆ ಆಗಷ್ಟು ಸ್ಮಶಾನ ಇಲ್ಲ. ಈ ಥರ ಸಮಸ್ಯೆ ನಮ್ಮದು. ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಂಡು ನಮಗೆ ಏನಿದೆ ತೆರವು ಮಾಡಿಕೊಡ್ಬೇಕು.
ಹೋಬಳಿ ದೊಡ್ಡನಲ್ಲೂರಹಳ್ಳಿ ಗ್ರಾಮದ ಲೇಔಟ್ 10ನೇ ಸರ್ವೆ ನಂಬರ್ ಗೋಮಾಳ ಜಾಗವನ್ನು ಜಾಸ್ತಿ ಒತ್ತುವರಿ ಮಾಡ್ಕೊಂಡು ಇದ್ರ ಬಗ್ಗೆ ನಾವು ಒಂದು 20 ವರ್ಷದಿಂದ ಹೋರಾಟ ಮಾಡಿದ್ರಿ. ಅದು ಊರವ್ರು ಯಾರು ಕೈ ಜೋಡಿಸ್ಲಿಲ್ಲ. ಊರಿನ ಜನ ಎಲ್ಲ ಕೈ ಜೋಡಿಸಿ ಈ ಇರೋ ಜಾಗವನ್ನು 6.5 ಎಕರೆಯನ್ನು ಉಳಿತಾಯವನ್ನು ಮಾಡ್ಕೊಳ್ಳೋಕ್ಕೆ ಯಾರೋ ಬಂದಿರೋ ಜೊತೆಯಲ್ಲಿ ಕೈ ಜೋಡಿಸಿ ಅವರಿಗೆ ಕೈ ಬಲ ಭರಿಸಿದ್ರೆ ಊರಿಗೆ ಅನುಕೂಲ ಆಗ್ತದೆ. ನಮ್ಮ ಹೆಸರು DV Shivraj ಅಂತ.